ಇದ್ರ ಬಗ್ಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಸ್ನೇಹಿತರೆ. This is most most important. Shampoo ಒಂದನ್ನ ಸೇಲ್ ಮಾಡಬೇಡಿ, that's wrong. ಯಾಕೆ ಅಂತಂದ್ರೆ ಶಾಂಪು ತುಂಬ ಚೆನ್ನಾಗಿ ವಾಶ್ ಮಾಡುತ್ತೆ. ವಾಶ್ ಮಾಡಿದ್ಮೇಲೆ ಕೂದಲನ್ನ ಪೋಷಣೆಯ ಅವಶ್ಯಕತೆ ಜಾಸ್ತಿ ಇರುತ್ತೆ. ಹೇಗೆ ಸ್ನಾನ ಆದ ನಂತರ ಲೋಷನ್ ದೇಹನ ಮಾಯಶ್ಚರೈಸಿಂಗ್ ಮಾಡುತ್ತೋ, ಸ್ಕಿನ್ನನ್ನ ಬ್ರೈಟ್ ಬರೋ ಥರ ಮಾಡುತ್ತೋ, ಸ್ಕಿನ್ಗೆ ಒಂದು ಲೇಯರ್ ಥರ ಪ್ರೊಟೆಕ್ಟ್ ಮಾಡುತ್ತೋ, ಅದೇ ಕೆಲಸನ ಕಂಡೀಷ್ನರ್ ಹೇರ್ಗೋಸ್ಕರ ಮಾಡುತ್ತೆ. ಜನಕ್ಕೆ ಗೊತ್ತಿಲ್ಲ ಅಷ್ಟೇ, ಬಟ್ ಕಂಡೀಷ್ನರ್ ಬಳಸಬೇಕು. ನೀವು ಯಾವಾಗ ಶಾಂಪು ಹಾಕಿ ತಲೆನ ತೊಳಿತೀರೋ, ತಲೆ ತೊಳೆದಾದ ನಂತರ ಮುಖ ಮತ್ತು ದೇಹನ ತೊಳೆಯಕ್ಕೆ ತಾವು ಪ್ರಾರಂಭಿಸ್ತೀರಿ. ಆ ಸಂದರ್ಭದಲ್ಲಿ ನೀವು ಒಂದು 10ರಿಂದ ಮಾಮೂಲಿ ನಿಮ್ಗೆ ಎಷ್ಟು ml ಆಗುತ್ತೋ ಅಷ್ಟೊಂದು 5 ml ತಗೊಂಡು ಇದನ್ನ ಹಚ್ಚಿ ತಲೆಗಚ್ಚಿ ಒಂದು 5 ಮಿನಿಟ್ಸ್ ಬಿಟ್ಟರೆ ಸಾಕು. ಆ ಟೈಮಲ್ಲಿ ನೀವು ಮೈ ಎಲ್ಲ ತೊಳ್ಕೊಂತಿದ್ರೆ, ದೇಹ ಎಲ್ಲ ತೊಳ್ಕೊಂತಿದ್ರೆ it's good. ತದನಂತರದಲ್ಲಿ ಇದನ್ನ ನೀರು ಹಾಕ್ಬಿಟ್ಟು ಇದಕ್ಕೆ ಮತ್ತೆ ಇದನ್ನ ತೊಳೆಯಕ್ಕೆ ಶಾಂಪು ಹಾಕೋ ಅವಶ್ಯಕತೆ, ಜಸ್ಟ್ ಹಿಂಗೆ ತೊಳಿರಿ ಅಷ್ಟೇ, ಇದು ಆಟೋಮೆಟಿಕಲಿ ಹೊರಟೋಗುತ್ತೆ. ಆದರೆ ನಿಮ್ಮ ಕೂದಲು ತುಂಬ ಹೊಳಪಿರುತ್ತೆ. ಜೊತೆಗೆ ಸ್ನೇಹಿತರೆ ನೋಡಿ, ಶಾಂಪು ತೊಳೆದು ಕೊಳೆಯೆಲ್ಲ ಹೋಗಿಸಿ ಕ್ಲೆನ್ಸ್ ಮಾಡಿ ತುಂಬ ಒಂದು ಪೋರ್ಷನ್ಸ್ನ ಓಪನ್ ಮಾಡಿಬಿಟ್ಟಿರುತ್ತೆ. ಅಂದರೆ ನಿಮ್ಮ ತಲೆಯಲ್ಲಿರೋ ಹೋಲ್ಸ್ ಓಪನ್ ಆಗಿರ್ತವೆ. ಅವು ಆಚೆಗಡೆ ನೀವು ಗಾಳಿಗೆ ಹೋದಾಗ ಅವು ಮತ್ತೆ ಅಲ್ಲಿಂದ ಧೂಳೋಗಿ ಸೇರ್ಕಂತಕ್ಕಂತಹ, ಕೆಟ್ಟದ್ದೋಗಿ ಸೇರ್ಕಣಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಬ್ಯಾಡ್ ಥಿಂಗ್, ಟಾಕ್ಸಿಕ್ ಥಿಂಗ್ಸ್ ಅಂತ ಕರಿತೀವಿ. ಆದರೆ ಕಂಡೀಷ್ನರ್ ಏನು ಮಾಡ್ಬಿಡುತ್ತೆ, ಅಲ್ಲಿಗೆ ಹೋಗಿ ತನ್ನ ವಿಟಮಿನ್ಸ್ಗಳನ್ನ, ನಾವು ಹಾಕಿರ್ತಕ್ಕಂಥ ಭಯಂಕರ ಅದರಲ್ಲಿ ಪ್ರೋಟೀನ್ಸ್, ಒಂದು ಹೇರ್ ಪ್ರೋಟೀನು ಕೂಡ ಆ್ಯಡ್ ಮಾಡಿದ್ದೀವಿ. ಅವೇನು ಮಾಡ್ತವೆ ಸ್ನೇಹಿತರೆ, ಆ ಜಾಗಕ್ಕೋಗಿ ಸೇರಿದ ನಂತರ ನೀವು ನೋಡ್ಬೋದು ನಿಮ್ಮ ತಲೆ ಕೂದಲು ಹೊಳಪು ಬರುತ್ತೆ, ಸಖತ್ತಾಗಿರುತ್ತೆ. ಕಂಡೀಷ್ನರ್ ಮಾಡಿದ್ರ hair become beautiful, beautiful.